ಕಾಣಿಸ್ತಾ ಇದ್ದೀನಾ? ಓಕೆ, ಹಾಯ್, ಹೆಲೋ, ನಮಸ್ಕಾರ. ನಾನು ನಿಮ್ಮ K I K U signing off, M C Kiran ಮಾತಾಡ್ತಾ ಇರೋದು. ಇವತ್ತು ನನ್ನ ಚಾಲೆಂಜಸ್ ಬಂದ್ಬಿಟ್ಟು, ಇವತ್ತು ಡೇಟು, ನಾಳೆ ಯುಗಾದಿ, ಇವತ್ತು ಡೇಟ್ ಇಪ್ಪತ್ತೆಂಟು, I think ಇಪ್ಪತ್ತೆಂಟು. ಇವತ್ತು ಅಮಾವಾಸ್ಯೆ ಇದೆ. ನಾನು ನಮ್ಮೂರಿನ ಸ್ಮಶಾನಕ್ಕೆ ಇವತ್ತು ರಾತ್ರಿ ಹನ್ನೆರಡು ಗಂಟೆಯಿಂದ ಒನ್ ಅವರ್ ಅಲ್ಲಿ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಇದ್ದೀನಿ. ಇವಾಗ ನಾನು ನಮ್ಮ ಸ್ಮಶಾನದ ಹತ್ರ ಹೋಗ್ತಾ ಇದ್ದೀನಿ. ನೋಡಿ, ಫುಲ್ ಕತ್ಲೆ ಇದೆ, ಒಂದ್ ಸ್ವಲ್ಪನೂ ಬೆಳಕಿಲ್ಲ. ನಾನು ಮತ್ತೆ ನಮ್ಮನೆ ಬಾಕ್ಸಿ ನನ್ನ ಜೊತೆ ಬಂದಿದೆ, ಇಬ್ರು ಸೇರಿ ಹೋಗ್ತಾ ಇದ್ದೀವಿ. ಆ ನಾನಂತೂ ಗಟ್ಟಿ ಧೈರ್ಯ ಮಾಡ್ಕೊಂಡು ಹೊರಟಿದ್ದೆ. ನಮ್ಮ ಮನೆಯಲ್ಲಿ ಹೀಗೀಗೆ ಅಂತ ಹೇಳಿದೆ, ಬಟ್ ನಮ್ಮ ಮನೇಲಿ ಬಿಟ್ಟೇ ಇಲ್ಲ, ನೀನ್ ಹೋಗೋದು ಬೇಡ, ಮತ್ತೆ ಏನಾದ್ರೂ ನಮ್ಗೆ ಗೊತ್ತಿಲ್ಲ, ನಾವು ಮಾತ್ರ ನೋಡ್ಕೊಳ್ಳಲ್ಲ ಅಂತ ಹೇಳಿ ಹೆದರಿಸಿದ್ರು. ಅಂದ್ರೆ I mean ನೋಡ್ಕೊಂತಾರೆ, ಬಟ್ ನನ್ಗೆ ಹೆದರಿಸಿದ್ರು. ನೀವು ಏನಾದ್ರೂ ಪರವಾಗಿಲ್ಲ, ನಾನು ಹೋಗೇ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಹಠ ಮಾಡ್ಬಿಟ್ಟು ಬಂದಿದ್ದೀನಿ. ಅಂಡ್ ನನ್ಗೆ ಅಷ್ಟೊಂದು ಮೀಟ್ರ್ ಇದೆ ಅನ್ಕೊಂಬೇಡಿ. ಅಂಡ್ ದೇವ್ರ ಹತ್ರ ಬ್ಲೆಸ್ ಮಾಡ್ಕೊಂಡು, ದೇವರೇ ಏನು ಆಗದೆ ಇರೋ ತರ ನೋಡ್ಕೋ ಅಂತ ಹೇಳ್ಬಿಟ್ಟು ಆ ತುಳಸಿ ಮಾಲೆ ಎಲ್ಲ ಹಾಕೊಂಡು ಬಂದಿದ್ದೀನಿ. ಅಂಡ್ ಏನ್ ಗೊತ್ತಾ, ನಾನ್ ಗಟ್ಟಿ ಧೈರ್ಯ ಮಾಡ್ಕೊಂಡು ಹೊರಗೆ ಹೊರಟೆ. ನಮ್ ಪಕ್ಕದ ಮನೆಯಲ್ಲಿ ಒಂದು ನಾಲ್ಕೈದು ನಾಯಿಗಳಿದಾವೆ, ಅವ್ರಿಗೆ ಏನೇ ಕಷ್ಟ ಸಾಕಿದ್ದಾರೆ ಗೊತ್ತಿಲ್ಲ, ಒಟ್ಟಿಗೆಲ್ಲ ಹೂ ಅನ್ನಕ್ ಶುರು ಮಾಡ್ಬಿಟ್ಟು ಎಂಟ್ರೆನ್ಸ್ ಅಲ್ಲೇ ಮೀಟರ್ ಆಫ್ ನಂದು. ಸೊ ಇವಾಗ ಈ ಕತ್ಲಲ್ಲಿ ಹೊರಟಿದ್ದೀನಿ, ಬನ್ನಿ ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ನೋಡೋಣ ಯಾವ ತರ ಇದೆ. ನನ್ಗೆ ಫಸ್ಟ್ ಎಕ್ಸ್ಪೀರಿಯನ್ಸ್ ಇದೆಲ್ಲ, ನೋಡ್ತೀನಿ ಏನಾಗುತ್ತೆ ಅಂತ. ಬನ್ನಿ ಹೊರಡೋಣ. ನಾನು ಆಲ್ಮೋಸ್ಟ್ ಇವಾಗ ನಮ್ಮ ಮನೆಯಿಂದ ಒಂದು ಟೂ ಕಿಲೋಮೀಟರ್ಸ್ ದೂರದಲ್ಲಿದ್ದೀನಿ, ಒಂದು ದೊಡ್ಡ ಕಾಡು ಒಳಗಡೆ ಇದ್ದೀನಿ. ಆ್ಯಂಡ್ ಈ ಸ್ಮಶಾನ ಬಂದ್ಬಿಟ್ಟು ಕಾಡು ಒಳಗೆ. ಸೀರಿಯಸ್ಲಿ ನಾನು ತುಂಬಾ ಧೈರ್ಯ ತಗೊಂಡು ಬರ್ತಾ ಇದ್ದೀನಿ. ಆದ್ರೂ ಆ ಆ ಫಿಯರ್ನೆಸ್ ಫಿಯರ್ ಇದೆಯಲ್ಲ, ಅದು ಎಲ್ಲೋ ಒಂದ್ ಕಡೆಯಿಂದ ಬರ್ತಿದೆ. ಬಟ್ ದೇವರಿದ್ದಾನೆ, ಹರೇ ಕೃಷ್ಣ ಹರೇ ತುಳಸಿ. ನಾನು ತುಂಬ ತುಳಸಿ ನಾನು ಬಿಡಲ್ಲ ಅನ್ಕೊಂತೀನಿ. ಸೀರಿಯಸ್ಲಿ ನೋಡಿ, ಓ ನನ್ಗಲ್ಲೊಂಥರ ಬರ್ತದಂಗೆ ಏನೋ ಒಂಥರ ಸೌಂಡ್ ಆಯ್ತು. ಐ ಅಪ್ಪ, ಇಲ್ಲೇ ಇನ್ನೊಂದು ಟೂ ಹಂಡ್ರೆಡ್ ಮೀಟರ್ಸ್ ಹೋದ್ರೆ ಅಲ್ಲಿ ನಾನು ಈಗ ಸ್ಮಶಾನದ ಹತ್ರ ಹೋಗ್ತೀನಿ. ಅಲ್ಲಿ ಹೋಗಿ ಹೋಗಿ ನಾನು ಹನ್ನೆರಡು ಗಂಟೆಯಿಂದ ಒಂದು ಗಂಟೆ ತನಕ ಒನ್ ಅವರ್ ಅಲ್ಲಿ ಇರ್ತೀನಿ. ನನ್ಗೆ ಯಾವ ಥರ ಅಲ್ಲಿ ನನ್ಗೆ ಅನುಭವ ಆಗುತ್ತೆ ನಿಮಗೆ ಮೂಲ ನಿಮಗೆ ಲೈವ್ ಮೂಲಕ ಹಂಚ್ಕೊತೀನಿ. I mean live ಅಂತಂದ್ರೆ ನಾನು ಇವತ್ತು ನಾಳೆ ಯುಗಾದಿ ಹಬ್ಬ ಇದೆ, ಯುಗಾದಿ ಹಬ್ಬ ಅಪ್ಲೋಡ್ ಮಾಡ್ತೀನಿ. ಆ್ಯಂಡ್ ಎಲ್ರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಬನ್ನಿ, I am very excited.
ಹೇ ಬಾಕ್ಸಿ, ಏನೋ ಸೌಂಡ್ ಆಗ್ತಿದೆ ಗುರು. Hey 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 Boxy, come come here. ಏನೋ ಸೌಂಡ್ ಆಗ್ತಿದೆ. ಓಕೆ, ಅಪ್ಪ, ನಾನಿವಾಗ ಫೈನಲಿ ನಮ್ಮೂರಿನ ಸ್ಮಶಾನ ಜಾಗದಲ್ಲಿದ್ದೀನಿ. ನಾನು ನನಗೊಂದ್ಸಲ ನೆನಪಿದೆ, ನಾನು ಇಲ್ಲಿ ಬಂದಿದ್ದೆ. ನಾನು ಇಲ್ಲಿ ನಮ್ಮ ಪಕ್ಕದ ಮನೆ ಅಜ್ಜಿನ ಇಲ್ಲೇ ಅವರು ಸುಟ್ಟಾಕಿದ್ರು. ನಾನು ಅವ್ರ ಜೊತೆ, ನನ್ಗೆ ಗೊತ್ತಿಲ್ಲ ಇಲ್ಲಿ ಯಾರಾದರೂ ಇದ್ದೀರೋ ನನ್ಗೆ ಗೊತ್ತಿಲ್ಲ. ನಾನು ನಿಮಗೆ ಏನು ಮಾಡೋದಕ್ಕೆ ಬಂದಿಲ್ಲ. ನಾನೊಂದು ಯೂಟ್ಯೂಬ್ ಚಾನಲ್ ಇದೆ, ಸೊ ಅದನ್ನು ನಾನು ಅದರಲ್ಲಿ ಬೆಳಿಬೇಕು ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೆ ಬೆಳಿಬೇಕು ಅಂತ ಅಂದರೆ ಎಕ್ಸ್ಟ್ರಾ ಏನೋ ಕಂಟೆಂಟ್ ಕೊಡಬೇಕು. ಸೊ ಅದಕ್ಕೋಸ್ಕರ ಬಂದಿದ್ದೀನಿ. ಆ್ಯಂಡ್ ನಾನು ನಿಮ್ಗೇನೂ ಮಾಡಲ್ಲ. ಪ್ಲೀಸ್ ನನ್ನಿಂದ ಏನಾದರೂ ನಿಮಗೆ ಸ್ವಲ್ಪ ಏನಾದರೂ ಹರ್ಟ್ ಆದರೆ ಪ್ಲೀಸ್ ಫಾರ್ಗಿವ್ ಮೀ, ನನ್ನನ್ನು ಕ್ಷಮಿಸಿ. ಓ ಬಾಸ್ ಕ್ಯಾರಿ ಇದೆ ಗುರು. ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ. ನೋಡಿ, ಇಲ್ಲಿ ಯಾರನ್ನೋ ಸುಟ್ಟಿದ್ದಾರೆ ಆಲ್ರೆಡಿ. ಬೂದಿ ಎಲ್ಲ ಕಾಣಿಸ್ತಾ ಇರ್ಬೋದು ನಿಮಗೆ. ನೋಡಿ, ಇಲ್ಲಿ ಯಾರ್ದೋ ಒಂದು ಸ್ಮಶಾನ ಇದೆ ನೋಡಿ. ಕರೆಕ್ಟಾಗಿ ಹನ್ನೆರಡು ಗಂಟೆ. ನಾನು ಇವಾಗ ನಮ್ಮೂರಿನ ಸ್ಮಶಾನ ಜಾಗದಲ್ಲಿದ್ದೀನಿ. ಸುತ್ತಮುತ್ತ ಮೌನ, ಇಲ್ಲಿ ಅಕ್ಕಪಕ್ಕ ಯಾವುದೇ ಮನೆಗಳಿಲ್ಲ. ನಾನು ಮತ್ತೆ ನಮ್ಮ ಬಾಕ್ಸಿ ಇಬ್ಬರೇ ಇರೋದು. ನೋಡಿ, ಇಲ್ಲಿ ಆಲ್ರೆಡಿ ಯಾರನ್ನು ಸುಟ್ಟಿದ್ದಾರೆ, ಯಾರನ್ನು ಸುಟ್ಟಿದ ಬೂದಿಯಿಂದ ಹಾಗೆ ಇದೆ. ಆ್ಯಂಡ್ ಇಲ್ಲಿ ಆತ್ಮಗಳು ಓಡಾಡೋಂಥ ಸ್ಥಳ.
ಬಟ್ ಅಲ್ಲಿ ತುಂಬ ಭಯ ಆಯಿತು. ಇಲ್ಲಿ ಈಗ ಬಂದು ಆಲ್ಮೋಸ್ಟ್ ನಾನೊಂದು ಐದತ್ತು ನಿಮಿಷ ಆಯಿತು, ನನಗೆ ಯಾವ ಥರ ಸ್ಕ್ಯಾರಿ ಫೀಲ್ ಏನು ಆಗ್ತಾ ಇಲ್ಲ. I mean ನಾನು ಇರ್ತೀನಿ ಇಲ್ಲಿ. ಆ್ಯಂಡ್ ಇಲ್ಲಿ ಒಂದೇ ಅಲ್ಲ, ಇಲ್ಲಿ ಮೇಲ್ಗಡೆ ತುಂಬ ಜನ ಸುಟ್ಟಿದ್ದಾರೆ. ಅವ್ರನ್ನೆಲ್ಲ ಒಂದ್ಸಲ ಒಂದ್ಸಲ ಅಬ್ಸರ್ವ್ ಮಾಡ್ಕೊತ ಬರ್ತೀನಿ. ಓ ಈ ಆ ಏನು ಗುರು, ಬಾಕ್ಸಿ. ಬಾಡಿ ಎಲ್ಲ ತುಂಬ ಬಿಸಿ ಆಗಿಬಿಟ್ಟಿದೆ. ಏನೇ ಸೌಂಡ್ ಬಂದ್ರು, ಏನೇ ಏನೇ ಟಕ್ ಅಂತ ಸೌಂಡ್ ಬಂದ್ರು ಬೇರೆದೇ ಫೀಲ್ ಆಗ್ತಿದೆ ಗುರು ಇಲ್ಲ ಅಂತ ನನಗೆ. ಯಾರಾದರೂ ಇದ್ದೀರಾ? ದೆವ್ವಗಳಿದ್ರೆ ನಾಯಿಗಳು ಬೊಗಳುತ್ತವಂತೆ, ಬಟ್ ನಾವು ಬಾಕ್ಸ್ ಇಲ್ಲ ಅಂದ್ರೆ ಆ ಥರ ಏನು ಮಾಡ್ತಾ ಇಲ್ಲ. ಬಟ್ ಗೊತ್ತಿಲ್ಲ, ನೋಡೋಣ. ನಾನಂತೂ ಫುಲ್ ಡರ್ ಡರ್ಗಾಯ್ ಆಗಿಬಿಟ್ಟಿದ್ದೀನಿ. ಮುಖದಲ್ಲೆಲ್ಲ ಬೆವರು ಬರ್ತಿದೆ ನನಗೆ, ನೋಡ್ತೀರಾ? ಈ ಟೈಮಲ್ಲಿ ನಿಮಗೆ ಒಂದು ಹಾರರ್ ಕತೆ ಹೇಳ್ತೀನಿ ಆಯಿತಾ. ಒಂದ್ಸಲ ಏನಾಗಿತ್ತು ಅಂತ ಅಂದರೆ, ಒಬ್ಬಳು ಅವರ ರಿಲೇಷನ್ ಮನೆಗೆ ಹೊರಟಿದ್ಲಂತೆ ಒಂದು ಹುಡುಗಿ. ಅವಳು ಹೊರಟಿದ್ಲಂತೆ ಇವಾಗ ನಮ್ಮ ಅಂದರೆ ಈಗ ಒಂದು ಎಂಟು ಹತ್ತು ವರ್ಷದ ಹಿಂದೆ. ಅಂದರೆ ಆ ಬಸ್ ಸ್ಟ್ಯಾಂಡಿಂದ ಇಳಿದು ಅವ್ರ ನೆಂಟರು ಮನೆಗೆ ಐದಾರು ಕಿಲೋಮೀಟ್ರ್ ನಡಿಬೇಕಿತ್ತಂತೆ. ಅವಳು ಸೊ ಬಸ್ ಇಳಿದ್ಬಿಟ್ಟು ನಡ್ಕೊಂಡು ಹೋಗ್ತಾ ಇದ್ಲಂತೆ. ಅಷ್ಟೊತ್ತಿಗೆ ಒಂದು ಬೈಕ್ ಬಂತಂತೆ. ಹಾಗೆ ಅವಳು ಅವಳು ಒಬ್ಬನು ಹತ್ಕೊಂಡು ಅವ್ರ ಊರ ಹತ್ರ ಬಿಟ್ನಂತೆ ಆಯಿತಾ. ಹಾಗೆ ಅವಳು ಅವ್ರ ರಿಲೇಷನ್ ಮನೆಗೆ ಹೋಗ್ತಾ ಇರ್ಬೇಕಿದ್ರೆ ಅವ್ರ ಪಕ್ಕಕ್ಕೆ ಅವ್ರ ಪಕ್ಕದ ಮನೆಯವನು ಒಬ್ಬ ಸತ್ತೋಗ್ಬಿಟ್ಟಿದ್ನಂತೆ. ನೋಡಿದರೆ ಅವಳು ಬಿಟ್ಟು ಕರ್ಕೊಂಡು ಹೋಗಿದ್ನಲ್ಲ, ಒಂದು ಬೈಕಲ್ಲಿ ಕರ್ಕೊ ಬಂದು ಬಿಟ್ಟಿದ್ನಲ್ಲ, ಅವನೇ ಆಗಿದ್ನಂತೆ. ಅವಳು ಅವತ್ತು ಫುಲ್ ಅವಳು ಡರ್ ಆಗಿಬಿಟ್ಟಿದ್ಲಂತೆ. ಅಂದರೆ ನಾನು ಹೇಳಿದ ಅರ್ಥ ಆಯ್ತಾ ನಿಮಗೆ? ಓ ನಾನು ಅಲ್ಲೊಂದು ಕಡೆ ಬೆಳಕು ಬಿಟ್ಟೆ ಆಯ್ತಾ. ಸೌಂಡ್ ಆಗ್ತಿದೆ ಗುರು.
ಅಪ್ಪ, ಹರೇ ಕೃಷ್ಣ ಹರೇ ಕೃಷ್ಣ ಹರೇ ತುಳಸಿ. ನಾನೆಲ್ಲರೂ ಅಲ್ಲಿ ಅಲ್ಲಿ ಬಿಟ್ಟೆ ಆಯ್ತಾ, ಲೈಟ್ ಬಿಟ್ಟೆ. ಬಟ್ ಏನು ಏನೋ ನೋಡ್ದಂಗೆ ಆಯ್ತು ನನಗೆ, ಸೈಕ್ ಆಗೋದೆ ಒಂದ್ಸಲ. ಓಕೆ, ನನಗೆ ಫೀಲು ನಂಗೆ ನಾರ್ಮಲ್ ಫೀಲ್ ಕೊಡ್ತಿದೆ, ಅಂದರೆ ಫುಲ್ ನೆಗೆಟಿವ್ ಆಗು ಓಡ್ತಾ ಇಲ್ಲ, ತುಂಬ ಪಾಸಿಟಿವ್ ಆಗು ಓಡ್ತಾ ಇಲ್ಲ, ಆ ಥರ ವೈಬ್ ಇದೆ. ಅಂದರೆ ಸ್ಟಕ್ ಆಗಿದೆ ವೈಬು. ಬಟ್ ನೋಡಿ, ನಾನು ಮತ್ತೊಂದು ಕಡೆ ಬಂದಿದ್ದೀನಿ. ಸೊ ನಾನು ಮನೆಯಿಂದ ಬರ್ತಾ ಟೀ ತಗೊಬಂದಿದ್ದೆ. ನಾನು ಫಸ್ಟ್ ಒಂದು ಟೀ ಕುಡಿತೀನಿ. ಏಯ್ ಬಾಕ್ಸಿ, ಸರ್ಕೋ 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 ಮಗ, ಆ ಕಡೆ ಸರ್ಕೋ ಸರ್ಕೊಳ್ಳೋ, ನಿನ್ಗೆ ಹೇಳ್ತಾ ಇರೋದು. ಕೊಡ್ತೀನಿ, ನಿಂಗೂ ಕೊಡ್ತೀನಿ, ಆ ಕಡೆ ಹೋಗು. ಬೇಕಾ ನಿನ್ಗೆ? ನೀನ್ ಯಾಕೆ ಹಿಂಗಾಡ್ತಿದ್ಯಾ ಅವತ್ತು? ಸರ್ಕೊಂಡ್ ಸರ್ಕೊಂತ್ಯಾ ಬೇಕಾ ನಿನ್ಗೆ ಇವಾಗ? ಆ ಕಡೆ ಸರ್ಕೋ ಮಾರಿಯ, ವಿಡಿಯೋ ಮಾಡ್ತಾ ಇದ್ದೀನಿ. ಓಕೆ, ಟೀ ತಗೊಬಂದಿದ್ದೆ. ನೀವು ಯಾರಾದ್ರೂ ಇದ್ರೆ ಯಾರಾದ್ರೂ ಇದ್ರೆ ನಿಮ್ಗೆ ಇದು ಟೀ ಫಾರ್ ಯೂಸ್. ಪ್ಲೀಸ್ ನನ್ಗೇನು ಮಾಡಬೇಡಿ, I am very innocent guy. ನಿಮ್ಗೆ ಏನಾದ್ರೂ ಮಾಡ್ಬೇಕು ಅನ್ಸಿದ್ರೆ ನನ್ಗೆ ಬ್ಲೆಸ್ ಮಾಡಿ ಆಯ್ತಾ? ಆ ಸ್ಮಶಾನದಲ್ಲೂ ಟೀ ಇಷ್ಟೊಂದು ಸೈಕ್ ಕೊಡುತ್ತಾ? ಏನಾದ್ರೂ ಏನಾದ್ರೂ ಇವಾಗ ಮೂವಿಯಲ್ಲಿ ಬರುತ್ತಲ್ಲ ಬ್ಯಾ ಪೋ ಬ್ಯಾಕ್ ಸೈಡಲ್ಲಿ ಏನೋ ಕೊಡ್ತು ಗುರು. ಪೋ, ನಮ್ ನಾಯಿ ಯಾಕೆ ಹೆಂಗಾಡ್ತಿದೆ ಇವತ್ತು? ತುಂಬಾ ಬೆವತ್ತೋಗಿದ್ದೀನಿ ನಾನಂತೂ.
ಓ, ನಾನೇನೋ ನೋಡಿದೆ ಸೈಕಾಗಿ. ಫಸ್ಟ್ ಜಾಗ ಖಾಲಿ ಮಾಡೋಣ. ನಾನೇನೋ ನೋಡಿದೆ ಗುರು. ನನ್ಗೆ ಯಾಕೋ ಇಲ್ಲಿ ಬ್ಯಾಡ್ ಫೀಲ್ ಆಯಿತು. I mean ಏನೋ ನಾನು ಸುಳ್ಳು ಹೇಳಲ್ಲ ಆಯ್ತಾ. I mean ಕಂಟೆಂಟ್ಗೋಸ್ಕರ ಏನೋ ವೈಟ್ ನೋಡ್ದಂಗೆ ಆಯಿತು ಅಂತ ನಾನು ಹೇಳಲ್ಲ, ಬಟ್ ಒಂದು ವೈಬ್ ಏನೋ ಒಂದು ಸ್ಪಾರ್ಕ್ ಆಯಿತು. ಓಕೆ, ಬಟ್ ಇಲ್ಲಿ ಯಾ ಹೇಗೆ ಹೇಗಾಗ್ತಿದೆ ಅಂತ ಅಂದರೆ ನನಗೆ ಅಂದರೆ ಆ ಫೀಲಲ್ಲಿ ಇರೋದಕ್ಕೋಸ್ಕರ ಏನು ನೋಡ್ರು ಏನೋ ಒಂಥರ ಫೀಲ್ ಆಗ್ತಿದೆ. ಬಟ್ ಪ್ರತ್ಯಕ್ಷ ಕಂಡ್ರು ಪ್ರಾಮಾಣಿಸಿ ನೋಡಬೇಕು. ನಾನು ಪ್ರತ್ಯಕ್ಷ ಕಾಣಿಸ್ತಾ ಇಲ್ಲ. ಸೊ ನಾನು ನಿಮ್ಮ oh my god oh my god ನನಗೂ ಜಸ್ಟ್ ಹಿಂಗೆ ತೊಗೊತೀನಿ ಏನೋ ಫೀಲ್ ಆಗ್ತು. Let's come let's come ಮಕ್ಸಿ ಬಾ, ಹೋಗೋಣ ಇಲ್ಲಿಂದ, ಜಾಗ ಖಾಲಿ ಮಾಡೋಣ. ಬಟ್ ನನಗೇನು ರಿಯಲ್ ಆಗಿ ನನಗೇನು ಕಾಣಿಸಿಲ್ಲ ಆಯ್ತಾ. ನಾನು ಫೀಲ್ ನನ್ನ ಫೀಲ್ ಆಗಿದೆ ಫೀಲ್ ಆಯ್ತು ಅನ್ಕೊಂತೀನಿ. Oh my god, but feel ನನ್ಗೆ ನನ್ಗೆ ಸೀರಿಯಸ್ಲಿ ನನ್ಗೆ ಕಾಣ್ತಿಲ್ಲ ಆಯ್ತಾ. ಸೀರಿಯಸ್ಲಿ ನಂಗೆ ದೆವ್ವ ಕಾಣ್ತಿಲ್ಲ, ಏನು ನಂಗೇನು ಕಾಣಿಸ್ತಿಲ್ಲ. ಬಟ್ ಫೀಲ್ ಮಾತ್ರ ಹೆಂಗಾಗ್ತಿದೆ ಅಂದರೆ ನಾನು ಜಸ್ಟ್ ಇಮ್ಯಾಜಿನ್ ಮಾಡ್ಕೊತ ಇದ್ದೀನಿ, ಅಕಸ್ಮಾತ್ ನನ್ಗೆ ಏನಾದರೂ ಕಂಡ್ರೆ ಇನ್ನು ಯಾವ ಥರ ಫೀಲ್ ಆಗ್ಬೋದು ನಾನು ಅಂತ. ಮೊಬೈಲ್ ಇಲ್ಲೇ ಇದೆಯಲ್ಲ. ಮೈ ಗಾಡ್, ಇದು ನಮ್ಮ ಪಪ್ಪಾದ ಬ್ಯಾಟ್ರಿ ಬೇರೆ ಇದು ಫುಲ್. ಯಾರಾದರೂ ಇದ್ದೀರಾ ಇಲ್ಲಿ? ಹಲೋ, ನಿಮ್ಮ ಮೂರು ಹುಡುಗ ಆಯ್ತಾ? ಓ ಹೋ ಹೋ ಹೋ.
ಓಕೆ, ಇವಾಗ ನಾನು ಬಂದು ಆಲ್ಮೋಸ್ಟ್ ಒನ್ ಅವರ್ ಆಗ್ತಾ ಬಂತು. ನಾನು ಈ ಎಕ್ಸ್ಪೀರಿಯೆನ್ಸ್ನ ನಿಮ್ಮ ಮೂಲಕ ಹಂಚ್ಕೊಳ್ಳೋದೇನು ಅಂತ ಅಂದರೆ, ನೋಡಿ, ಪಾಸಿಟಿವ್ ಅಂತ ಇದ್ದರೆ ನೆಗೆಟಿವ್ ಇದ್ದೇ ಇರುತ್ತೆ. ಪಾಸಿಟಿವ್ ನೆಗೆಟಿವ್ ಎರಡು ಇದ್ದರೆ ಮಾತ್ರ ಒಂದು ಬಲ್ಬ್ ಉರಿಯೋಕ್ಕೆ ಸಾಧ್ಯ. ಸೊ ಕಂಟೆಂಟ್ಗೋಸ್ಕರ ನಾನು ಏನೇನೋ ಬ್ಲ್ಯಾಕ್ ಮ್ಯಾ ಏನೇನೋ ಮಾಡ್ಬೋದಾಗಿತ್ತು. ಸೊ ರಿಯಾಲಿಟಿ ಏನು ಅಂತ ಅಂದರೆ, ನಮಗೆ ನನಗೆ ಫೀಲ್ ಆಯಿತು. ಫೀಲ್ ಆಯಿತು ಅಂದರೆ ಏನೇನೋ ನೋಡಿದಾಗ ನೋಡೋ ಥರ, ನೋಡಿದಾಗ ನೋಡೋ ನೋಡಿದ್ದೋರೋ ಥರ, ಅಂದರೆ ಏನೋ ವೈಟಾಗಿ ಕಾಣಿಸೋ ಥರ, ಏನೋ ಸೌಂಡ್ ಆದರೆ ಏನೋ ಬಂತು ಅನ್ನೋ ಥರ, ಆ ಥರ ಫೀಲ್ ಆಯಿತು. ಬಿಟ್ಟರೆ ನನಗೆ ಎಕ್ಸಾಕ್ಟಾಗಿ ನನಗೆ ಇಲ್ಲಿ ಏನೂ ಕಾಣಿಸಿಲ್ಲ. ಇವತ್ತು ಅಮಾವಾಸ್ಯೆ, ಹನ್ನೆರಡು ಗಂಟೆಯಿಂದ ಒಂದು ಗಂಟೆ ಒನ್ ಅವರ್ ನಾನು ಇಲ್ಲಿ ಕಳೆದಿದ್ದೀನಿ. ಅದು ಎಲ್ಲಿ ಅಂತ ಅಂದರೆ, ಯಾರೋ ಒಬ್ರನ್ನ ಸುಟ್ಟಿದ್ರು, I mean burn ಮಾಡಿದರು. ಅಲ್ಲಿ ಪಕ್ಕದಲ್ಲೇ ಕೂತ್ಕೊಂಡಿದ್ದೆ ನಾನು. ಬಟ್ ನನಗೆ ಯಾವ ಥರ ಫೀಲ್ ಆಗಿಲ್ಲ. ಸೊ ಆ್ಯಂಡ್ ನಾನು ಇಲ್ಲಿಂದ ಹೊರಡ್ತಾ ಇದ್ದೀನಿ. ನನಗೆ ಗೊತ್ತಿಲ್ಲ ನೀವು ಇದ್ದೀರೋ ಇಲ್ವೋ ಗೊತ್ತಿಲ್ಲ. ನನ್ನಿಂದ ನಿಮ್ಗೆ ಏನಾದರೂ ಹರ್ಟ್ ಆಗಿದ್ದರೆ ಪ್ಲೀಸ್ ಸಾರಿ, ಕ್ಷಮಿಸಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಓಕೆನಾ, ಕೊನೆ ಒಂದು ಮಾತು, ಬಿಲೀವ್ ಗಾಡ್.